ಕಪ್ಗೋಸ್ಕರ ಆಡಿ ಗೆಲ್ಲೋರು ನಾಟಕನೂ ಮಾಡಬೇಕು, ಆ ಸಮಯಕ್ಕೆ ತಕ್ಕದಂಗೆ ಬಣ್ಣನೂ ಚೇಂಜ್ ಮಾಡಬೇಕು.
ಸುದೀಪ್ ಅಣ್ಣ ನಿಮ್ಮ ಬಗ್ಗೆ ಒಂದು ಮಾತು ಹೇಳ್ತಾರೆ, varthur santhosh ಅಂತ ಇದ್ರು ಹೋದ ಸೀಸನಲ್ಲಿ, ಅವರು ಹೊರಗಡೆ ಹೋಗಿ ಬಂದಿದ್ರು. ಅಂದರೆ ಚೈತ್ರ ಕುಂದಾಪುರ ಅವ್ರ ವಿಚಾರದಲ್ಲಿ ನಿಮ್ಮನ್ನು ತುಂಬ ಹೊಗಳೋ ಅಂತ ಒಂದು ಪ್ರಯತ್ನ ಆಗುತ್ತೆ.
ಅಂದರೆ ಅಲ್ಲಿ ಏನಂತಂದರೆ ನಾವು ನಾವಾಗಿರ್ಬೇಕು. bigg boss ಅನ್ನೋದು ವ್ಯಕ್ತಿತ್ವದ ಆಟ. ಅಲ್ಲಿ ಟಾಸ್ಕ್ಗೋಸ್ಕರ ಆಡಿದ್ರೆ ಅವ್ರು ವಿನ್ ಆಗ್ತಾರೆ ಅನ್ನೋದು ಸುಳ್ಳು, ಇಲ್ಲ ನಾಟಕ ಮಾಡ್ಕೊಂಡಿದ್ರೆ ಗೆಲ್ತಾರೆ ಅನ್ನೋದು ಸುಳ್ಳು. ಯಾಕಂದರೆ ಅದೆರಡೂ ಮಾಡೋಕ್ಕಾಗಲ್ಲ. ಆಮೇಲೆ ಟಾಸ್ಕ್ಗೋಸ್ಕರನೇ ಆಡಬೇಕು ಅಂತಂದರೆ ಒಲಿಂಪಿಕ್ಸ್ ಪ್ಲೇಯರ್ಸ್ ನಿಕ್ತಾರೆ ಒಳಗಡೆ, ನಮ್ಮ ಮನೇಲಿ ಯಾಕೆ ಕರೀತಾರೆ ಅಲ್ವಾ? ಆ ಕಾರಣಕ್ಕೆ ವ್ಯಕ್ತಿತ್ವದ ಆಟ ಅಂದಾಗ ವ್ಯಕ್ತಿತ್ವನ ಬಿಟ್ಕೊಡ್ದಿರ ಇರೋದೇ ಅದು. ನಾನು ಬಿಗ್ ಬಾಸ್ ಹೋದ ಸೀಸನ್ ಆಗಿ ಬಂದೂ ನನ್ನ ಹೆಸರು ತಗೊತಾರೆ ಅಂತಂದರೆ ನಾನು ವ್ಯಕ್ತಿತ್ವದಲ್ಲಿ ಗೆದ್ದಿದ್ದೀನಿ ಅಂತ ನಾನು ಅನ್ಕೊತೀನಿ ಅಷ್ಟೆ.
ಇನ್ನು ಈ ಸಾರಿನೂ ನೀವು ನಿನ್ನೆ ಮೊನ್ನೆ ಈಗ ಬಿಗ್ ಬಾಸ್ಗೆ ಹೋಗಿದ್ದೀರಿ, ಹೋಗಿದ್ದು ಬಂದಿದ್ದೀರಿ, ಹೇಗಿತ್ತು ಈ ಸಾರಿ ಅನುಭವ?
ಅಂದರೆ ಅದು ಗೆಸ್ಟ್ ಎಂಟ್ರಿ ಅಂತ ತಗೊಂಡಿದ್ರು. ಬಿಗ್ ಬಾಸ್ ಎಲ್ಲ ಟೀಮ್ ಬಂದಿಲ್ಲ, ಅದರಲ್ಲಿ ನಾವು ಒಂದು 6 ಜನ ಹೋಗಿದ್ರೆ ಅಷ್ಟೇ. ಯಾರಂತಂತಂದರೆ ಪ್ರತಾಪು, ಆಮೇಲೆ ತನಿಷಾ, ತುಕಾಲಿ, ನಾನು, ಆಮೇಲೆ ಯಾರು ನಮ್ರತಾ, ಆಮೇಲೆ ಕಾರ್ತಿಕ್, ಇಷ್ಟು ಜನ ಹೋಗಿದ್ರಿ.
ತನಿಷಾ ಮೇಡಮ್,
ಇಷ್ಟು ಜನ ಹೋಗಿ ನಾಮಿನೇಷನ್ ಮಾಡೋದು ಅಂದರೆ ಒಬ್ಬರು ಇಬ್ಬರನ್ನ ಮಾಡಬೇಕು. ಅದನ್ನು ವಿಭಿನ್ನ ರೀತಿಯಲ್ಲಿ ಒಬ್ಬೊಬ್ರೋಗಿ ಒಂದೊಂದು ರೀತಿಯಲ್ಲಿ ನಾಮಿನೇಷನ್ ಮಾಡಿ ಬರ್ತಕ್ಕಂಥದ್ದು ಮಾಡಿದ್ರು.
ಈ ಸಾರಿ ಒಳಗಡೆ ಇರೋರ್ನ ನೋಡಿದಾಗ ನಿಮ್ಗೆ ಏನು ಅನಿಸ್ತಣ್ಣ ಮೊದಲಿನವ್ರನ್ನ ಅದು ಹೋಲಿಸ್ಕೊಂಡ್ರೆ?
ಹೋಲಿಕೆ ಮಾಡ್ಕೊಳ್ಳೋದಕ್ಕೆ ಅಂತ ಆಗತ್ತೆ, ಸಾಧ್ಯ ಇಲ್ಲ.
ಹಣ ಹೋಲಿಕೆ ಮಾಡೋಕ್ಕಾಗೋದೇ ಇಲ್ಲ. ಯಾಕಂತಂದರೆ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ನಮ್ಮ ಸೀಸನಲ್ಲಿ ಕಿತ್ಲಾಡಿದ್ರು, ಅಂದರೆ ಜಗಳ ಮಾಡಿದ್ರು ಮತ್ತೆ ನಾವು ಯಾವ ರೀತಿ ಕನೆಕ್ಟ್ ಆಗಬೇಕು ಕನೆಕ್ಟ್ ಆಗ್ತಾಯಿದ್ರಿ. ಆಮೇಲೆ ಈ ರೀತಿ ಮಾತುಗಳು ನಮ್ಮ ಸೀಸನಲ್ಲಿ ಇದ್ದೇ ಇರಲಿಲ್ಲ. ಇಲ್ಲಿ ಸುಮ್ಮನೆ ಒಂದು ಸಿಲ್ಲಿಗೂ ನಾನು ಹೇಳ್ದೆ, ನಾನು ಜಗಳ ಆಡೋದಲ್ಲ ಬಿಗ್ ಬಾಸು, ವ್ಯಕ್ತಿತ್ವದ ಆಟ ಅಂತ ಕೂಡ ಹೇಳ್ಬಿಟ್ಟು ಬಂದಿದ್ದೀನಿ ನಾನು. ಒಳಗಡೆ ಇರೋರಿಗೆ ಏನು ಹೇಳ್ತೀನಿ ಅಂದರೆ, ಕಪ್ಗೋಸ್ಕರ ಆಡಿ ಗೆಲ್ಲೋರು ನಾಟಕನೂ ಮಾಡಬೇಕು, ಆ ಸಮಯಕ್ಕೆ ತಕ್ಕದಂಗೆ ಬಣ್ಣನೂ ಚೇಂಜ್ ಮಾಡಬೇಕು.
ಬಣ್ಣನ.
ಬಟ್ ವ್ಯಕ್ತಿತ್ವ ಗೆಲ್ಲಬೇಕು ಅಂತಂದರೆ ಲೈಫ್ ಲಾಂಗು ಬಿಗ್ ಬಾಸಲ್ಲಿ ಇದ್ದೆ ಅಂತ ತಿಳ್ಕೊಬೇಕಂತಂದರೆ ನಾವು ನಾವಾಗಿರಬೇಕು. ಎಕ್ಸಾಂಪಲ್ ಹೇಳ್ತೀನಿ ಕೇಳ್ರಿ, 10 ಸೀಸನ್ ಮುಗ್ದೈತೆ, 10 ಸೀಸನಲ್ಲಿ ಗೆದ್ದವ್ರೆ ಸುಮಾರು ಒಂದು 5 ಸೀಸನ್ ಗೆದ್ದಿರೋರು ನಮ್ಮ ಮನೆ ಹತ್ರ ಬಂದವ್ರೆ. 2-3 ಅವರ್ ಕಾದಿದ್ದು ವೀಡಿಯೋ ಮಾಡಿಸ್ಕೊಂಡು ಹೋಗೋರೆ ನನ್ನ ಹತ್ರ. ಇವತ್ತು ಬಿಗ್ ಬಾಸ್ ಆಗಿ ಒಂದು ವರ್ಷ ಆಗಿದೆ, ಇವತ್ತು ಒಂದು ದಿನಕ್ಕೆ 5 ಪ್ರೋಗ್ರಾಮ್ ನಾನು ಮಾಡ್ತಾಯಿರೋದು. ಆ ಕಾರಣಕ್ಕೆ ಏನು ಹೇಳ್ತೀನಿ ಅಂದರೆ, ನಾವು ನಾವಾಗಿದ್ದರೆ ಭಗವಂತನು ಎಲ್ಲಿದ್ರೂ ನಮಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಭಗವಂತನ ಕೈ ಹಿಡ್ದವನ್ನ ಯಾರು ತುಳಿಯೋಕ್ಕಾಗಲ್ಲ, ಭಗವಂತನ ಕೈ ಬಿಟ್ಟವನು ಎಷ್ಟೇ ಕೋಟಿ ಜನ ಕೈ ಹಿಡಿದ್ರೂ ಮೇಲೆ ಎತ್ತಕ್ಕಾಗಲ್ಲ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.